ಜಾತ್ಯತೀತ ಜನತಾದಳದ ರಾಜ್ಯ ಯುವ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ HD ಕುಮಾರಸ್ವಾಮಿಯವರ ಸುಪುತ್ರರು, ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿ, ಮಾಜಿ ಪ್ರಧಾನಮಂತ್ರಿಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮೊಮ್ಮಗರು ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ತಮ್ಮೆಲ್ಲರ ಪರವಾಗಿ, ನಾಗಮಂಗಲದ ಕ್ಷೇತ್ರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಆತ್ಮೀಯ ಸ್ನೇಹಿತರು, ಮಾಜಿ ಶಾಸಕರು ಆಗಿರ್ತಕ್ಕಂಥ
ಈ ಕಾರ್ಯಕ್ರಮದ ಪ್ರಾಯೋಜಕರು ವಿನಯ್ ಕುಮಾರ್ ತರೀಕೆರೆ, ಮಹಾಪ್ರಧಾನ ಕಾರ್ಯದರ್ಶಿ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ, ಯುವ ಜನತಾ ದಳ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
Abhaya Gold Buyers.
ಮಳವಳ್ಳಿಯ ಅಂದಾನಿಯವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಲಿ ಶಾಸಕರು, ಆತ್ಮೀಯ ಸ್ನೇಹಿತರು ಆದಂಥ KR ಪೇಟೆ ಶಾಸಕರು ಅಂತ HD ಮಂಜೂರವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರು, ಆತ್ಮೀಯರಾದಂಥ ಡಿ ರಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆತ್ಮೀಯ ಶಿವಪ್ರಕಾಶ್ ಅವರು ಬಂದರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಪಡಿತರ ಸಂಘದ ಅಧ್ಯಕ್ಷರು ಆತ್ಮೀಯ KK ಕೃಷ್ಣಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ವಕೀಲರ ಸಂಘದ ಖಜಾಂಚಿಗಳಾದಂಥ ನೆಲ್ಲಿಗೆರೆ ಬಾಲೂರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಆತ್ಮೀಯ ಸ್ನೇಹಿತರು, ಹಿತೈಷಿಗಳು ಅಂತ ಗೌರೀಶ್ ಅಣ್ಣರು ಬಂದರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ PLD ಬ್ಯಾಂಕ್ನ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಅಂತ ನಾಗರಾಜಣ್ಣ ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಪಕ್ಷದ ಕಟ್ಟಾಳು ಮತ್ತೊಬ್ಬ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯ ಅಂತ ಯದುರಾಜರವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಹಿರಿಯರು, ಆತ್ಮೀಯರಾದಂಥ ರಾಮಸ್ವಾಮಿ ಗೌಡರು ಬಂದವರು, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವೇದಿಕೆ ಮೇಲೆ ಹಲವಾರು ಗಣ್ಯರು ಕುಳಿತಿದ್ದೀರಿ. ದಯಮಾಡಿ ಸಭೆ ಬಹಳ ತಡವಾಗಿದೆ, 12 ಗಂಟೆಗೆ 12:30 ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದು, ತಡವಾಗಿದ್ದಕ್ಕೆ ಯಾರೂ ಸಹ ಬೇಜಾರು ಮಾಡ್ಕೋಬೇಡಿ. ಯಾಕೆಂದ್ರೆ ನೀವೆಲ್ಲ ಕೆಲವರು ಹಾಲು ಕರಿಯಕ್ಕೆ ಹೋಗ್ಬೇಕು ಅಂತ ಗಲಾಟೆ ಮಾಡ್ತಾ ಇದ್ದೀರಿ. ದಯಮಾಡಿ ಸಭೆ ಸಸೂತ್ರ ನಡೀಲಿ. ಹಿಂದೆ ನಿಂತಿರ್ತಕ್ಕಂಥವ್ರು ದಯಮಾಡಿ ಎಲ್ಲರೂ ಹಿಂದಕ್ಕೆ ಹೋಗಿ, ದಯಮಾಡಿ ಕೈ ಮುಗಿದಿಲ್ಲ ಕೆಳಗೋಗಿ ಕೂತ್ಕೊಳ್ಳಿ, ಇಲ್ಲಿ ನಿಂತ್ಕೋಬೇಡಿ ಸ್ಟೇಜ್ ಹತ್ರ. ಕೂತ್ಕೊಳ್ಳಿ ನಾಗೇಶ, ನಾಗೇಶ ಕೂತ್ಕೋಗಿ ಎಲ್ಲರೂ.
ಈ ಸಭೆ ನಾವೀಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಏನು ರಾಷ್ಟ್ರೀಯ ಅಧ್ಯಕ್ಷರ ಆದೇಶದ ಮೇರೆಗೆ ಇಡೀ ರಾಜ್ಯವನ್ನು 58 ದಿವಸಗಳ ಕಾಲ ಪ್ರವಾಸವನ್ನ ಹಮ್ಮಿಕೊಂಡು ಈಗಾಗಲೇ ಯಶಸ್ವಿಯಾಗಿ ತುಮಕೂರು, ರಾಮನಗರ ಜಿಲ್ಲೆಗಳಲ್ಲಿ ಪ್ರವಾಸವನ್ನು ಮಾಡಿ ನಾವಿವತ್ತು ಏನು ಡಿಜಿಟಲ್ ನೋಂದಣಿ ಸದಸ್ಯತ್ವದ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಭಾರಿ ಸ್ಪಂದನೆಯನ್ನು ಸಿಕ್ಕಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನಾನು ಸಹ ನಿನ್ನೆ ಮದ್ದೂರು, ಮಂಡ್ಯ, ಮಳವಳ್ಳಿಗೆ ಹೋಗಿ ಇವತ್ತು ನಾಗಮಂಗಲ ಕ್ಷೇತ್ರದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲ ಈ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಈ ಕ್ಷಣದಲ್ಲೇ ನಿಮ್ಮ ಮೊಬೈಲ್ಗಳನ್ನ ಆಚೆ ತೆಗೀರಿ. ಆ ನಂಬರ್ಗೆ ನಂಬರ್ ಯಾವ್ದು ಇರ್ತಕ್ಕಂಥ ನಂಬರ್ ಕೊಡ್ಬೇಕು, ಬಾಯಿಪಾಠ ಆಗೈತೆ. ದಯಮಾಡಿ ತಾವೆಲ್ಲ 99 99 64 00 20 28, 99 64 00 20 28ಕ್ಕೆ ಮಿಸ್ ಕಾಲ್ ಕೊಡಿ. ಅಲ್ಲಿಂದ ನಿಮಗೆ ಇದು OTP ಎಲ್ಲ ಇದೆಲ್ಲ ಬರ್ತದೆ. ನಿಮ್ಮ ಸದಸ್ಯತ್ವವನ್ನು ಈ ಕ್ಷಣದಲ್ಲೇ ನೋಂದಣಿ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಪ್ರಾದೇಶಿಕ ಪಕ್ಷ ಅತಿ ಹೆಚ್ಚು ನೋಂದಣಿಯನ್ನು ಮಾಡ್ಕೋಬೇಕಾಗ್ತದೆ. ಸುಮಾರು ನಾವು 50 ಲಕ್ಷ ಗುರಿಯನ್ನ ಹೊಂದಿದ್ದೇವೆ. ಅದರಲ್ಲಿ ಇವತ್ತು ನಾಗಮಂಗಲ ಕ್ಷೇತ್ರದಿಂದಲೇ ಅತಿ ಹೆಚ್ಚು ನೋಂದಣಿ ಆಗ್ತಿದೆ ಅಂತಕ್ಕಂಥದ್ದು ಇವತ್ತು ನಮಗೆಲ್ಲ ಹರ್ಷವಾಗ್ತಾ ಇದೆ. ಇವತ್ತು ಇಲ್ಲಿರ್ತಕ್ಕಂಥ ನೀವೆಲ್ಲರೂ ಸಹ ಯಾರ್ಯಾರು ಯಾಕೆಂದ್ರೆ ಈಗಾಗಲೇ ಹಿಂದೆ ಮಾಡ್ಕೊಂಡಿದ್ರೆ ಮತ್ತೊಮ್ಮೆ ಮೆಂಬರ್ಶಿಪ್ಗೆ ಅವಕಾಶ ಕೊಡೋದಿಲ್ಲ. ನೀವೇ ನೇರವಾಗಿ ಯಾರ್ಯಾರು ಮಾಡ್ಕೊಂಡಿಲ್ಲ ಮೊಬೈಲ್ನ ತೆಗೆದು ಈಗಲೇ ಮಿಸ್ ಕಾಲ್ನ ಕೊಟ್ಟು ತಮ್ಮ ಇದನ್ನ ಹೆಸರನ್ನ ನೋಂದಾವಣಿ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಜೊತೆಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅಭೂತಪೂರ್ವವಾದ ಜಯದೊಂದಿಗೆ ಇದು ಅಧಿಕಾರ ನಡೆಸ್ತಾ ಇದೆ. ಅಧಿಕಾರ ನಡೆಸ್ತಾ ಇರ್ತಕ್ಕಂಥದ್ದು ಯಾವ ರೀತಿ ನಡೆಸ್ತಾ ಇದೆ, ನಾಗಮಂಗಲ ತಾಲೂಕಿನಲ್ಲಿ ಎಲ್ಲೆಲ್ಲಿ ಏನೇ ನಡೀತಾ ಇದೆ ಇರ್ತಕ್ಕಂಥದ್ದು ನಾನೇನು ಅದನ್ನ ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ನೋಡಬೇಕಾಗಿಲ್ಲ. ಇವತ್ತು ನಾವು ಅನುಭವಿಸಿದ್ದೀವಿ, ಅನುಭವಿಸ್ತಾ ಇದ್ದೀವಿ. ಪ್ರತಿಯೊಂದು ಪ್ರತಿಯೊಂದು ಕಚೇರಿಗೆ ಹೋಗಿ ಅಲ್ಲಿಯ ಮಧ್ಯವರ್ತಿಗಳ ಹಾವಳಿ ಯಾವ ರೀತಿ ಇದೆ ಅಂದರೆ ಬಹುತೇಕ ಇತಿಹಾಸದಲ್ಲಿ ನಾಗಮಂಗಲ ಕ್ಷೇತ್ರದಲ್ಲಿ ಈ ರೀತಿಯ ಭ್ರಷ್ಟಾಚಾರವನ್ನು ಯಾರು ಕಂಡಿಲ್ಲ. ಒಬ್ಬ ವಿಲೇಜ್ ಅಕೌಂಟೆಂಟ್ ನೀವು ಹೋಗ್ಬೇಕಾದ್ರೆ ಅಲ್ಲೇ ಒಬ್ಬ ಮಧ್ಯವರ್ತಿ ಕೂತಿರ್ತಾನೆ. ಏನೇ ಕೆಲಸ ಕಾರ್ಯಗಳು ಮಾಡಿಕೊಳ್ಳಿ, ಎಲ್ಲದಕ್ಕೂ ಸಹ ರಾಜಕಾರಣವನ್ನು ಮಾಡಿಕೊಂಡು ಭ್ರಷ್ಟಾಚಾರವನ್ನು ಹೆಚ್ಚಿಗೆ ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದನ್ನು ನೀವು ನೋಡಿದ್ದೀರಿ. ದರ್ಖಾಸ್ತು ಜಮೀನು ಪೆಟ್ಟಿಗೆಗೆ ಬೀಗ ಹಾಕಿ 2 ವರ್ಷ ಆಯಿತು. ಇವತ್ತೊಬ್ಬ ಅಯೋಗ್ಯ ತಹಸೀಲ್ದಾರನ ತಂದಿಲ್ಲಿ ಕುಂಡಿಸ್ಕೊಂಡಿದ್ದಾರೆ. ಒಬ್ಬ ಮಾಜಿ ಶಾಸಕ ಯಾರೋ ಒಂದು ತೊಂದರೆ ಹೇಳ್ತಾರೆ ಅಂತ ಬಂದು ನಾನು ಫೋನ್ ಮಾಡಿದ್ರೆ ವಾಪಸ್ ಮಾಡೋದಿರಲಿ, ನಮ್ಮ ಫೋನ್ನ ಎತ್ತತಕ್ಕಂಥ ಸೌಜನ್ಯತೆ ಇಲ್ತಕ್ಕಂಥ ಅಧಿಕಾರಿ ಇವತ್ತು ನಾಗಮಂಗಲ ತಾಲೂಕಿನಲ್ಲಿದ್ದಾನೆ. ನಾನೇನೋ ಅವನ್ನ ಬಹಳ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ಇಂಥ ಕೆಟ್ಟ ಅಧಿಕಾರಿಗಳಿಂದ ಕೆಟ್ಟ ಆಡಳಿತವನ್ನ ನೀವು ಬಯಸ್ತೀರಾ? ಯೋಚನೆ ಮಾಡಿ ನೋಡಿ. ನನಗೆ ಗೊತ್ತಿದೆ ತಾಲೂಕು ಆಫೀಸ್ನಲ್ಲಿ ಏನು ನಡೀತಾ ಇದೆ, ಬೆಳ್ಳೂರು ಹೈವೇನಲ್ಲಿ ಎಷ್ಟು ಜಾಗಗಳನ್ನ ಫೋರ್ಜರಿ ಮಾಡ್ತಾವ್ರೆ, ಇದು ಯಾವ್ಯಾವ ಹೈವೇನಲ್ಲಿ ಎಲ್ಲೆಲ್ಲಿ ಜಮೀನುಗಳನ್ನ ಹಳೆ ಡೇಟ್ ಹಾಕೊಂಡು ಏನೇನು ಮಾಡ್ತಾರೆ. ಆದ್ರೆ RTCಯನ್ನ ಈ ತಹಸೀಲ್ದಾರ್ನೇ ಮಾಡಬೇಕಾಗ್ತದೆ. ಇವನು ಮನೆಗೆ ಹೋಗ್ತಕ್ಕಂಥ ದೂರ ಬಹಳ ಇಲ್ಲ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ ಕಚೇರಿಗಳಾಗೋಗವೆ, ಅದ್ರ ಬಗ್ಗೆ ಹೇಳಂಗೆ ಇಲ್ಲ, ಹೇಳಂಗೆ ಇಲ್ಲ. ನಮ್ಮ ಪಕ್ಷದ ಯಾರಾದ್ರೂ ಕಾರ್ಯಕರ್ತ ನಿಜವಾದ ತೊಂದರೆ ಆಗಿದೆ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಟ್ರೆ ಆಲೆ ಆ ಸಬ್ ಇನ್ಸ್ಪೆಕ್ಟರ್ ತೆಗೆದು, ಚೆಲುವಣ್ಣ ಹಿಂಗ್ ಕಂಪ್ಲೇಂಟ್ ಬಂದಿದೆ ತಗೊಳ್ಳ ಬೇಡವಣ್ಣ ಅಂತಾರೆ. ಇವತ್ತು ನಮ್ಮ ರಾಜ್ಯ ಮಟ್ಟದ ಸಭೆ ನಡೀತಾ ಇದೆ, ರಕ್ಷಣೆ ಕೊಡಬೇಕು ಅಂತಕ್ಕಂಥ ಕನಿಷ್ಠ ನಿನ್ನೆ ಪತ್ರವನ್ನ ಕೊಟ್ಟಿದ್ರು ಸಹ ಅವ್ರು ಏನ್ ಮಾಡಿದಾರೆ ನೋಡಿ. ಬೆಳಕಿಗೆ ಇದಾರೆ ಯಾರ ಪೊಲೀಸರು ಕಾಣಿಸ್ತಾರ ಇಲ್ಲಿ? ನಾವೇನ್ ಮಾಡಬೇಕು? ನಾವೀಗ ಅದಕ್ಕೆ ನಾವೇ ಶಿಸ್ತಾಗಿರ್ಬೇಕು, ನಾವೇ ಪೊಲೀಸ್ ಗಿರಿ ಮಾಡಬೇಕು, ನಮ್ಮ ರಕ್ಷಣೆಯನ್ನ ನಾವೇ ಮಾಡ್ಕೋಬೇಕು. ನಮ್ಮ ನಾಯಕರು ನಮ್ಮ ಕ್ಷೇತ್ರ ಬಿಟ್ಟು ಸುರಕ್ಷಿತವಾಗಿ ತಲುಪೋವರೆಗೂ ಅವ್ರ ಜೊತೆ ನಾವಿರ್ಬೇಕಾಗ್ತದೆ. ಮಾಡಲಿ. ಇದು ಹಲವಾರು ಕಾರಣಗಳು. ಇವತ್ತು ನಮ್ಮ ಕಾರ್ಯಕರ್ತರು ಏನಾದರೂ ಬೀದಿಲಿ ಬಿದ್ದವ್ರೆ ಅಂದ್ರೆ ಅದಕ್ಕೆ ನಾನು ನನ್ನ ಕಾರ್ಯಕರ್ತನ ಯಾವತ್ತೂ ಬೈಯೋದಿಲ್ಲ, ಅಥವಾ ವಿರೋಧ ಪಕ್ಷದವ್ರನ್ನೂ ಬೈಯೋದಿಲ್ಲ. ಹಲವಾರು ಭಿನ್ನಾಭಿಪ್ರಾಯಗಳು, ತಪ್ಪಭಿಪ್ರಾಯಗಳು ಬಂದು ನಮ್ಮ ಪಕ್ಷದಿಂದ ಕಿತ್ತಾಟದಿಂದ ಅರ್ಧ ನಮ್ಮ ಜಿಲ್ಲೆ ಈ ರೀತಿ ಆಗಿರ್ತಕ್ಕಂಥದ್ದು ತಾವೆಲ್ಲ ನೋಡ್ತಾ ಇದ್ದೀವಿ. ನಾನಿವತ್ತು ನಾನು ಸಹ ದೆಹಲಿ ದುಬೈಗೆ ಹೋಗ್ಬೇಕಾಗಿತ್ತು. ನನ್ನ ಸ್ನೇಹಿತ ಸುರೇಶ್ ಗೌಡ ಅಂತ ಬೇತಮಂಗಲದವನು, ಕೋಲಾರದವನು ಬರಬೇಕು, ಕುಮಾರಣ್ಣ ಬರ್ತಾವ್ರೆ ಅಂತ. ಆದರೆ ನಮ್ಮ ನಾಯಕರು ಬರ್ತಾ ಇರೋದ್ರಿಂದ ನಾನು ಎಲ್ಲೂ ಹೋಗಬಾರ್ದು, ನಾನು ಎಲ್ಲೇ ಇರಲೇಬೇಕು ಅಂತ, ನನ್ನ ಪಕ್ಷಕ್ಕೆ ನಿಷ್ಠನಾಗಿರ್ಬೇಕು ಅಂತ ನಾನು ಬರೋದಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಿದ್ದೆ.
ಇವತ್ತು ಮೊನ್ನೆ ನಾನು ನೋಡಿದೆ ಬೆಳ್ಳೂರಿನಲ್ಲಿ ಯಾವುದೋ ಒಂದು ಸಭೆಯಲ್ಲಿ 2000, ನಮ್ಮ ಚೆಲುವರಾಯಸ್ವಾಮಿ ಹೇಳ್ತಾರೆ 2008ರಿಂದ 2013, 2018ರಿಂದ 2023 ಗಂಟ ನಮ್ಮ ತಾಲೂಕು ಬಹಳ ಹಿಂದೆ ಹೋಗ್ಬಿಡ್ತು ಅಂತಕ್ಕಂಥ ಮಾತನ್ನು ನನಗೆ ಆಶ್ಚರ್ಯ ಆಯಿತು. ಇನ್ನೊಂದು ಹಸಿ ಸುಳ್ಳನ್ನ ಯಾವ ರೀತಿ ಹೇಳ್ತಾನೆ ಅಂದರೆ, ಆ ತಟ್ಟಳ್ಳಿ ಬಾರಲ್ಲಿ ಕಾಲೇಜೆಲ್ಲ ನಾನು ತಂದಿದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ನಾನು ಇವತ್ತು ಆ ಕೇಸ ಫಾರೆಸ್ಟರು ನನ್ನ ಮೇಲೆ ಕೇಸಾಗಿ ದಿವಸ ಕೋರ್ಟ್ಗೆ ಹೋಗ್ತಾ ಇದ್ದೀನಿ. ಆ RF Nagaraj ಮೇಲೆ ಅವ್ನು ಗನ್ ಹಿಡ್ಕೊಂಬರೋನು, ನಾನು ಅವ್ನು ನಿಂತ್ಕೋಬೇಕು, ಜಾಗ ಕೊಡಿಸಿ. ಈಗ ಆ ಬಚ್ಚೇಗೌಡ್ರು ಹಿಡಿದು ಆ ರಾಮುಲು ಹಿಡಿದು ಗ್ರಾಂಟ್ ತಂದು ಕಾಲೇಜ್ ಕಟ್ಟಿಸ್ತೋ ನಾನು. ಆದರೆ ಅವನ ಅದೃಷ್ಟ ಹೆಂಗೆ ಅಂದರೆ ಎಲ್ಲ ಕಟ್ಟ ಮೇಲೆ ನೇಮ ಇದು ಕಲ್ಲನ್ಸೋ ಟೈಮಲ್ಲಿ ಅವ್ನು ಗೆದ್ದು ಬಿಡ್ತಾನೆ. ಇದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಅವತ್ತು ಪೂಜ್ಯ ಸ್ವಾಮೀಜಿ ಅವರು ಹೇಳಿದ್ರು, ಏಯ್ ಸುರೇಶ್ ಗೌಡ, ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಸಹ ನೋಡಿ, ನಾನು ಬೈದು ಬಿಡ್ತೀನಿ ಹಿಂದಗಡೆ ಮಾತಾಡಿದ್ರೆ, ಇದ ನಿಂತ್ಕೊಳ್ಳಿದ ಹಿಂದೆ ಹೋಗಿ. ಬಾಲಗಂಗಾಧರನಾಥ ಸ್ವಾಮೀಜಿಯವರು ನಮ್ಮನ್ನ ಕರೆದು, ನಮ್ಮ ತಾಲೂಕಿನಲ್ಲಿ ನಿನ್ಗೆ ಗೊತ್ತಿಲ್ಲ ಕಣೋ, ಆ ಬೋರ್ವೆಲ್ಲಲ್ಲಿ ನೀರು ಕುಡಿತಾವೆ, ಫ್ಲೋರೈಡ್ ಕಂಟೆಂಟು, ನಾವೇನಾದರೂ ಮಾಡಬೇಕು ಬಾಯಲ್ಲಿ. ನಾನು ಸದಾನಂದ ಗೌಡಂಗೆ ಹೇಳಿದ್ದೀನಿ, ಮಾರ್ಕನಹಳ್ಳಿ ಡ್ಯಾಮಿಂದ ಇಲ್ಲೆಲ್ಲ ನೀವು ಕುಡಿಯೋ ನೀರು ಕೊಡಬೇಕು ಅಂತೇಳಿ ಅವತ್ತು 68 ಕೋಟಿ ರೂಪಾಯಿಗಳಿಗೆ ಟೆಂಡರ್ ಮಾಡಿಸಿ ಆ ಭಾಗದಲ್ಲಿ ಬೆಳ್ಳೂರು ಪಂಚಾಯತಿ ಪೂರ್ತಿ, ದೇವಲಾಪುರದಲ್ಲಿ ಎಲ್ಲ ಸೇರಿದಾಗೆ ಸುಮಾರು 112 ಹಳ್ಳಿಗಳಿಗಿರಬೇಕು ನಾವು ನೀರನ್ನ ತರ್ತಕ್ಕಂಥ ಒಂದು ವ್ಯವಸ್ಥೆ ಮಾಡೋದು. ಅದನ್ನ ಆ ಗಾಚಾರ ಸ್ವಿಚ್ ಆನ್ ಮಾಡಬೇಕು. ನಾನು ಸೋತೆ, ಅಣ್ಣ ಬಂದ. 68 ಕೋಟಿ ಇತ್ತು, ಅದನ್ನ ಹೋಗಿ ಕೂತ್ಕೊಂಡು ಸಿದ್ದರಾಮಯ್ಯನವರಾಗ ಕಾಂಗ್ರೆಸ್ ಸರ್ಕಾರ ಇದ್ರು 168 ಕೋಟಿ ಮಾಡಿಸ್ಕೊಂಡು ಹೊಡೆದ. ಅದರಲ್ಲಿ ಇನ್ನೂ ನೀರು ಕುಡಿತಾ ಇಲ್ಲ ಜನ, ಅದು ಹಾಳಾಗೋಗ್ಲಿ ಅಂತೇಳಿ ನಮ್ಮ ಸರ್ಕಾರ ಬಂತು. ನಾವು ತಂದಿದ್ದ ಕೆಲಸಗಳು ಹೇಳ್ಬೇಕಲ್ಲ, ನಮ್ಮ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಆಗ್ತಿದ್ದಂಗೆ ಇಡೀ ಮಂಡ್ಯ ಜಿಲ್ಲೆಗೆ ಜಲಧಾರ ಯೋಜನೆಯಲ್ಲಿ KRS ಇಂದ ನೀರು ಕೊಡಬೇಕು ಅಂತ ಹೇಳಿ ಇವತ್ತು ಮಾಡಿದಂತರು. ಆದರೆ ಆ ಸಂದರ್ಭದಲ್ಲಿ BJPನವರು ನಮ್ಮ ಹತ್ರ ಚೆನ್ನಾಗಿಲ್ದಿರೋದ್ರಿಂದ ಅರ್ಧಕ್ಕೆ ಮಾತ್ರ ಪಾಂಡವಪುರ, KR ಪೇಟೆ ನಮಗೆ ಮಾತ್ರ ಉಳಿಸಿದ್ರು. 1200 ಕೋಟಿ ಇನ್ನೇನು ಗುದ್ಲಿ ಪೂಜೆ ಮಾಡ್ಬೇಕಪ್ಪ ನಾವೆಲ್ಲ ಹೋಗಿ. ಕರೆಕ್ಟಾಗಿ ಬಂತು ಈ ಕೋಡ್ ಆಫ್ ಕಂಡಕ್ಟು ಎಲೆಕ್ಷನ್. ಅಣ್ಣ ಗೆದ್ದ, ಹೋಗಿ ಕೂತ್ಕೊಂಡ, ಎಂಟು ಹೊಡೆದ. ಒಂಥರ ಒಬ್ಬರು ಕೇಳ್ಕೊಂಬಂದಿರ್ತಾರೆ, ಯಾರೋ ಮಾಡಿದ್ದೆ ಹೋಗಿ ನೀಟಾಗಿ ಊಟ ಮಾಡ್ಬಿಡೋಣ ಅಂತಕ್ಕಂಥದ್ದು. ಇವತ್ತು ನಾವು ನಮ್ಮ ಶಾಸಕರು ಮಂಜುನಾಥ್ ಅವರು ಇಲ್ಲೇ ಇದ್ದಾರೆ. ಗುಡೆ ಹೊಸಳ್ಳಿಯಿಂದ ಏತ ನೀರಾವರಿ ಇದನ್ನ 212 ಕೋಟಿನಲ್ಲಿ ನಾನು ಗೆದ್ದ ತಕ್ಷಣ, ಆ ಹಿಂದಿನ ಕಾಲದ ಹಿಂದೆ ಸಿದ್ದರಾಮಯ್ಯ ಕಾಲದಲ್ಲಿ ಲೆಟರ್ ಹಾಕ್ಸಿದ್ದೆ, ಸ್ಯಾಂಕ್ಷನ್ ಆಗಿರಲಿಲ್ಲ. ತಕ್ಷಣ ಕುಮಾರಸ್ವಾಮಿ ಹತ್ರ ಅಪ್ರೂವಲ್ ಮಾಡಿಸ್ಕೊಂಡು ಅದನ್ನ ಪೂಜೆ ಮಾಡಿದೆ. ಇನ್ನೂ ಅದನ್ನು ಕೂತವ್ರೆ. ಆ ಪಿಚ್ಚೇಶ್ವರ ರಾವ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಹೇಳ್ತಾರಂತೆ, ಏಯ್ ಸುಮ್ಕೇರು, ಇದು 212 ಕೋಟಿಗೆ ಮಾಡಕ್ ಹೋಗ್ಬೇಡ, ನಾನು 500 ಕೋಟಿಗೆ ಮಾಡಿಸ್ಕೊಡ್ತೀನಿ, ಮಾತಾಡ್ಕೊಳ್ಳೋಣ ಅಂತ ಮಾತಾ ಹೇಳಿದಾರೆ.
ನಾವ್ ಎಲ್ಲಿ ನಿಲ್ಸಿದ್ದು ಅಲ್ಲೇ ನಿಂತೈತೆ, ಕೆಲಸ ಇನ್ನೂ ಮುಂದಾಗಿಲ್ಲ. ಇವತ್ತು ಹಲವಾರು ಯೋಜನೆಗಳು, ಇವತ್ತು ನೀವು ಯೋಜನೆ ಮಾಡ್ಕೊಳ್ಳಿ. ಈ ಬೆಂಗಳೂರಿಂದ ಜಲ್ಸೂರು ರೋಡು, ನಾನು ಮೊದಲು ಶಾಸಕನಾದಂಥ ಸಂದರ್ಭದಲ್ಲಿ ನಮ್ಮ ಉದಾಸಿಯವರಿದ್ದರು, ಅವ್ರ ಕಾಲದಲ್ಲಿ ತಂದಿದ್ದಂಥದ್ದು. ಬೇಕಾದ್ರೆ ಇವತ್ತು ಮುನಿಯಪ್ಪನವ್ರು ಇವ್ರ ಕಾಲದಲ್ಲಿ ಮಂತ್ರಿ ಆಗಿದಾರಲ್ವಾ, ಯಾರು ತಂದಿದ್ದು? ಸುರೇಶ್ ಗೌಡ ಎಷ್ಟು ಸರಿ ಬಂದಿದ್ದ, ಉದಾಸಿಯವ್ರ ಹತ್ರ ಎಷ್ಟು ಸರಿ ಹೋಗಿದ್ದ ಅಂತಕ್ಕಂಥದ್ದು. ಅವರೇ ಉದಾಸಿಯರಿಲ್ಲ ಪಾಪ, ಮುನಿಯಪ್ಪನವ್ರು ಬದುಕವ್ರೆ ಅಲ್ವಾ, ಕೇಳ್ಕೊಬೋದಲ್ಲ. ಜಲ್ಸೂರು ರಸ್ತೆನ ಯಾರು ತಂದಿದ್ದು ಅಂತಕ್ಕಂಥದ್ದನ್ನ ಮುನಿಯಪ್ಪನವ್ರು ಹೇಳ್ತಾರೆ, ಬೇರೆದು ಹೇಳೋದು ಬೇಕಾಗಿಲ್ಲ. ಇವತ್ತು ಹಲವಾರು ಪ್ರತಿ ಗ್ರಾಮಗಳಿಗೂ ನಾನು ಬಹುತೇಕ ನಮ್ಗಿರ್ತಕ್ಕಂಥ 600 ಚಿಲ್ಲರೆ ಹಳ್ಳಿಗಳಲ್ಲಿ 18, 16 ಹಳ್ಳಿಗಳಿಗೆ ನಾನು ಕೆಲಸ ಮಾಡೋಕ್ಕಾಗಿಲ್ಲ. ಪ್ರತಿ ಒಂದು ಗ್ರಾಮಕ್ಕೂ ಅದು 10 ಲಕ್ಷನೋ 20 ಲಕ್ಷನೋ 25 ಲಕ್ಷನೋ 1 ಕೋಟಿನೋ, ನಮ್ಮ ಕೊಪ್ಪಕ್ಕೆ 8.5 ಕೋಟಿ. ಅದು ನಾನು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಮಾಡಿರ್ತಕ್ಕಂಥ ಕೆಲಸ. ನಾನೇ ಮಂತ್ರಿ ಆಗಿರಲಿಲ್ಲ, ನಾನು ಅಥವಾ ಆಡಳಿತ ಪಕ್ಷದ ಶಾಸಕ ಆಗಿರಲಿಲ್ಲ. ನಾನು ಶಕ್ತಿ ಮೀರಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡಿ ಕೇಳ್ಕೊಳ್ತೀವಿ, ಭಿನ್ನಾಭಿಪ್ರಾಯಗಳನ್ನ ಬಿಡಿ. ನಾನು ಯಾರನ್ನೂ ದ್ವೇಷ ಮಾಡೋಕ್ಕಿಲ್ಲ ಎಲ್ಲನೂ. ಆದರೆ ಎಲ್ಲೋ ಒಂದು ಕಡೆ ನಮಗೇನಾದರೂ ಅನುಮಾನ ಬಂದಂಥ ಸಂದರ್ಭದಲ್ಲಿ ವಿಧಿ ಇಲ್ದಂಗೆ ಆಗ್ತದೆ. ನಿಮ್ಮಲ್ಲಿ ನನ್ನಲ್ಲಿ ಏನೋ ದ್ವೇಷ ಇರೋಕ್ಕಿಲ್ಲ, ಊರೊಳಗೆ ಯಾವುದೋ ನಿಮ್ಮ ದ್ವೇಷ ತಗೊಂಡೋಗಿ ನನ್ನ ಬಲಿ ಹಾಕ್ಬಿಡ್ತೀರಿ. ಆ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ಇವತ್ತು ನೀವು ಈ ಹಳೆ ಮೈಸೂರು ವಿಭಾಗದಲ್ಲಿ ಒಂದು 50-60 ಸೀಟ್ ನಾವು ಗೆಲ್ಸ್ಕೊಡದೆ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಹೆಂಗೆ ಮಾಡ್ತೀರಿ ನೀವು? ಈ ನೀವೆಲ್ಲ ಹೇಳ್ತೀಗ ಮೊನ್ನೆ ಸರ್ವೆ ಬಂತು, 30 ಕುಮಾರಸ್ವಾಮಿ ಯಾರಪ್ಪ ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ ಅಂದ್ರೆ 44% ಕುಮಾರಸ್ವಾಮಿ ಅವರು ಆಗಬೇಕು ಅಂತಕ್ಕಂಥ, 24% ಸಿದ್ದರಾಮಯ್ಯನವರು ಆಗಬೇಕು ಅಂತ, 8% DK ಅವರು ಆಗಬೇಕು ಅಂತ, 12% ಯಡಿಯೂರಪ್ಪನವರು ಅಂತಕ್ಕಂಥದ್ದು ಬಂದೈತೆ. ಇದಾಗಬೇಕಾದ್ರೆ ಕುಮಾರಣ್ಣ ಬಂದಾಗ ನಿಖಿಲ್ ಕುಮಾರಸ್ವಾಮಿ ಓ ಅಂತಾರೆ. ಓಟ್ ಹಾಕಕ್ ನೋಡಿದ್ರೆ ತೆಗೆದು ನೋಡಿದಾಗ ನಾವೇ 300 ಲೀಡ್ ಬರ್ತದೆ ಅಂದ್ರೆ 25-30 ಬಂದಿರ್ತದೆ. ಇದಾಗಬಾರ್ದು, ಮುಂದೆ ಎಚ್ಚೆತ್ಕೊಳ್ಳಿ. ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ನಾವು ಲೀಡ್ರುಗಳು ಏನಿರ್ತೀರಿ, ನಾವು ನೆಮ್ಮದಿಯಾಗಿರ್ತೀವಿ, ನಮಗೇನು ತಂಟೆ ತಕರಾರು ಇರೋದಿಲ್ಲ. ಆದರೆ ನಿಮ್ಮನ್ನು ನೋಡಿದಾಗ ಹೊಟ್ಟೆ ಉರಿತದೆ, ಬೀದಿ ಬಿದ್ದಿರ್ತೀರಿ, ಯಾರು ತಕ್ಕ ಹೋಗೋದು, ಅಲ್ಲಿ ಹೋಗೋಕ್ಕಾಗಿಲ್ಲ, ನಮ್ಮ ಕೆಲಸ ಮಾಡಿಸ್ಕೊಡೋಕ್ಕಾಗಿಲ್ಲ. ಈ ಪರಿಸ್ಥಿತಿ ಬರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ಕೋಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತು ಕೇಂದ್ರದಲ್ಲಿ ಕುಮಾರಸ್ವಾಮಿ ಅವರನ್ನ ಪ್ರಬಲ ಮಂತ್ರಿಯಾಗಿ ಮಾಡಿದ್ದೀರಿ. ತಾವೆಲ್ಲ ಮತವನ್ನು ಹಾಕಿ 49, ನಮ್ಮ ತಾಲೂಕಿನಲ್ಲಿ 48ರಿಂದ 49 ಸಾವಿರ ಹೆಚ್ಚು ಲೀಡ್ನ ಕೊಟ್ಟು ನೀವು ಗೆಲ್ಸಿದ್ದೀರಿ. ನಾನೇ ಏನಾದರೂ ಆಡಳಿತ ಪಕ್ಷದಲ್ಲಿ ಮಂತ್ರಿ ಆಗಿದ್ರೆ ಕುಮಾರಣ್ಣನ ಲೀಡ್ ನೋಡಿ ಅವತ್ತೇ ರಾಜೀನಾಮೆ ಕೊಟ್ಟು ರಾಜಕೀಯ ಬಿಟ್ಟು ಮನೆಗೆ ಹೋಗಿವೆ. ಯೋಗ್ಯತೆ ಇಲ್ದಿರೋ ಅದಕ್ಕೋಸ್ಕರ ಅಂಟ್ಕೊಂಡು ಕೂತಾರಲ್ರಿ. ನಾನು ಇವತ್ತು ಹೇಳ್ತೀನಿ ಚೆಲುವರಾಯಸ್ವಾಮಿಯವರೇ, ಇಡೀ ನಾಗಮಂಗಲ ಕ್ಷೇತ್ರದಲ್ಲಿ ನಿಮ್ಗೆ ಯಾರ್ಯಾರು ಓಟ್ ಕೊಟ್ಟರು ಅವ್ರಿಗೆಲ್ಲ ಕಪಾಳ ಮೋಕ್ಷ ಮಾಡಿಸ್ಬಿಟ್ರಲ್ರಿ.
ಈ ದೇಶದ ಪ್ರಧಾನಮಂತ್ರಿಗೆ ಯಾರಾದ್ರೂ ಕಪಾಳ ಮೋಕ್ಷ ಮಾಡಿದ್ರೆ ಈ ದೇಶಕ್ಕೆ ಮಾಡ್ದಂಗೆ, ಈ ರಾಜ್ಯದ ಮುಖ್ಯಮಂತ್ರಿಗೆ ಯಾರಾದ್ರೂ ಕಪಾಳ ಮೋಕ್ಷ ಮಾಡಿದ್ರೆ ಈ ರಾಜ್ಯಕ್ಕೆ ಮಾಡ್ದಂಗೆ, ಒಬ್ಬ ಜಿಲ್ಲಾ ಮಂತ್ರಿಗೆ ಮಾಡಿದ್ರೆ ಆ ಜಿಲ್ಲೆಗೆ ಮಾಡ್ದಂಗೆ. ವಿಶೇಷವಾಗಿ ಮತವನ್ನ ಕೊಟ್ಟು ಕಳಿಸಿದ ನಮ್ಮ ಕ್ಷೇತ್ರಕ್ಕೆ ಕಪಾಳ ಮೋಕ್ಷ ಆಯ್ತು. ನಿಮ್ಮ ಯೋಗ್ಯತೆಗೆ ಒಂದು ಕಂಪ್ಲೇಂಟ್ ಕೊಡ್ಲಿಲ್ಲ. 2 ದಿವಸ ಮನೇಲಿ ಕೂತ್ಕೊಂಡು ಇಂಜೆಕ್ಷನ್ ತಗೊಂಡು ಮುಖ ಊದಿಸ್ಕೊಂಡು ಆಚೆ ಬಂದ್ರಿ. ಒಂದೇಟ ಎರಡೇಟ ಎಷ್ಟೇಟ್ ಕೊಟ್ಟಿದ್ದು? ನಿಮಗೆ ಗೌರವ ಇದೆಯಾ? ಘನತೆ ಇದೆಯಾ? ತಲೆ ಎತ್ಕೊಂಡು ಮಾನ ಮರ್ಯಾದೆ ತಿರುಗಾಡ್ತಾ ಇದ್ದೀರಲ್ರಿ, ತಿರುಗಾಡ್ತಾ ಇದ್ದೀರಲ್ಲ. ನಾನು ಯಾವ ಕೋರ್ಟಲ್ಲಿ ಹೋಗಿ ಯಾರಿಗೂ ಸಾರಿ ಕೇಳಿಲ್ಲ ಕಣಪ್ಪ. ಅದು ನಮ್ಮ ಅಡ್ವೊಕೇಟ್ ಅವ್ರ ಅಡ್ವೊಕೇಟ್ ಬಂದು ಕೂತ್ಕೊಂಡು ಹಿಂಗೆ ಕಿತ್ತಾಡಬೇಡಿ, ಏನೋ ವಿಷಾದ ವ್ಯಕ್ತಪಡಿಸಿ ಅಂತ ಇಬ್ರು ಹೇಳಿದ್ರು, ಇಬ್ರು ಹೇಳಿದೀವಿ ಅಷ್ಟೇಯ. ಅದನ್ನೇ ಏನೇನೋ ಹಾಕೊಳ್ಳೋದು. ನ್ಯಾಯಾಲಯನ ಯಾರು ಪ್ರಶ್ನೆ ಮಾಡ್ಲಿಕ್ಕಂತೂ ಆಗೋದಿಲ್ಲ. ನಾನು ಕೈ ಕಟ್ಟೆ ನಿಂತ್ಕೊಳ್ಳೋದೆ, ಇನ್ನು ಅವರು ಬಂದು ಕಟ್ಟಕಟ್ಟೆಯಲ್ಲಿ ನಿಂತ್ಕೊಳ್ಳೋದೆ. ಇದು ಮಾಡಲೇಬೇಕಾದಂಥ ಪರಿಸ್ಥಿತಿ ಬರ್ತಕ್ಕಂಥದ್ದು. ಇವತ್ತು ಕುಮಾರಸ್ವಾಮಿ ಅವರು ನಮ್ಮ ತಾಲೂಕಿನವರು ಭದ್ರಾವತಿಯಲ್ಲಿ ಸುಮಾರು 20,000 ಜನ ಇದ್ದಾರೆ. ಇವತ್ತು ಅಲ್ಲೊಂದು ಉಕ್ಕಿನ ಕಾರ್ಖಾನೆಯನ್ನ ನಾವು ಪ್ರಾರಂಭ ಮಾಡಿಸ್ತೀನಿ ಅಂತ ಹೋದ್ರೆ ಏನ್ ಹೇಳ್ತಾರೆ ಇವರು ರಾಜ್ಯ ಸರ್ಕಾರದವರು? ನಾವು ಗಣಿಗಾರಿಕೆಗೆ ಪರ್ಮಿಷನ್ ಕೊಡೋದಿಲ್ಲ. ಏನ್ ತೊಂದರೆ? ಕಾರ್ಖಾನೆ ಸರ್ಕಾರದ್ದು, ಅಲ್ಲಿರ್ತಕ್ಕಂಥ ನಮ್ಮ ಉದ್ಯೋಗಿಗಳು, ನಮ್ಮ ತಾಲೂಕಿನವರು ಇದ್ದಾರೆ ಸಾವಿರಾರು ಮಂದಿ, ತೊಂದರೆ ಏನಾಗ್ತದೆ? ಇಲ್ಲಿ ಹೇಳ್ತಾರೆ ನಮ್ಮ ಜಿಲ್ಲಾ ಮಂತ್ರಿಗಳು, ಕುಮಾರಸ್ವಾಮಿ ಕೇಂದ್ರ ಮಂತ್ರಿ ಏನು ಮಾಡ್ತಾ ಇಲ್ಲ ಕಣ್ರಿ, ಏನು ಮಾಡ್ತಾ ಇಲ್ಲ ಅಂತ. ಚಂದ್ರಬಾಬು ನಾಯ್ಡು ಅವರು, ನಾಯ್ಡುನವರು ಕುಮಾರಣ್ಣನ್ ತಕ್ಕ 15 ಸರಿ ಹೋಗವ್ರೆ, ನಮ್ದು ವೈಜಾಗ್ದ ಏನು ಉಕ್ಕು ಕಾರ್ಖಾನೆ ಇದನ್ನ ರೀಓಪನ್ ಮಾಡ್ಕೊಡಿ ಅಂತ ಹೇಳಿ ಮಾಡಿಸ್ಕೊಂಡವ್ರು. ಇವತ್ತು ಲಾಭದಲ್ಲಿ ನಡೀತಾ ಇದೆ. ಇವತ್ತು ರಾಮಲಿಂಗಾರೆಡ್ಡಿ ಅವರು ಕೂತ್ಕೊಂಡ್ರು, ನೀವು ನಮ್ಮ ರಾಜ್ಯದಿಂದ ಬಂದಿರತಕ್ಕಂಥವ್ರು ಮಾಜಿ ಮುಖ್ಯಮಂತ್ರಿಗಳು, ದಯವಿಟ್ಟು ನಮ್ಮ ಬಸ್ ಹೆಚ್ಚಿಗೆ ಕೊಡಿ ಅಂತ ಕೈ ಮುಗಿದ್ರು. ಕುಮಾರಣ್ಣ ಏನ್ ಮಾಡಿದ್ರು? ಇದ್ದಿದ್ರಲ್ಲಿ 50% ಬೆಂಗಳೂರು ಕರ್ನಾಟಕಕ್ಕೆ ಕೊಟ್ಟರು, 50% 4,500 ಬಸ್ ಕೊಟ್ಟರು. ಇವರು ನೋಡಿ ರೇವಂತ್ ರೆಡ್ಡಿ ಅವರು ಕಾಂಗ್ರೆಸ್ ಮುಖ್ಯಮಂತ್ರಿಗಳು, ಸಾರ್ END sir ಅಂದ್ರು, ಅವ್ರಿಗೂ ಸಹ ಕೊಟ್ರು. ಕೊಡುಗೈ ದಾನಿ ಕಣ್ರಿ ಕುಮಾರಣ್ಣ, ನಿಮ್ಗೆ ಯೋಗ್ಯತೆ ಇಲ್ಲ, ಹೋಗಿ ಕೂತ್ಕೊಂಡ್ ಮಾಡಿಸ್ಕೊಂಬರಕ್ಕೆ. ಯಾರಾದ್ರೂ ಇವತ್ತು ಮಾವಿನ ಬೆಳೆಗಾರರು ಯಾರಪ್ಪ ಹೋಗಿದ್ರಿ? ಕೃಷಿ ಮಂತ್ರಿ ಏನಪ್ಪ ಕಿತ್ ಗುಡ್ಡೆ ಹಾಕ್ತೇನೆ ನೀನು? ಕುಮಾರಣ್ಣ ಹೋಗಿ ಬೆಂಬಲ ಬೆಲೆ ಕೊಡಿಸಿದ್ರು. ಇವತ್ತು ನೀವು ಯೋಚನೆ ಮಾಡ್ರಿ, ಜನಗಳು ಎಲೆಕ್ಷನ್ ಬಂದಾಗ ಹೆಂಗ್ ಬೇಕಾದ್ರೆ ಮಾಡ್ಕೊಬಿಡ್ತೀರಿ. ನಮ್ಮ ಕಾಲದಲ್ಲಿ ನೀವು 15,000 ರೂಪಾಯಿ ಕಟ್ಟಿದ್ರೆ ಅದು ಎಷ್ಟಾರ ದುಡ್ಡಾಗ್ಲಿ, ಸರ್ಕಾರದ ದುಡ್ಡು ಹಾಕ್ಸಿ ನಿಮ್ಗೊಂದು ಟ್ರಾನ್ಸ್ಫಾರ್ಮ್ ಕೊಡಿಸ್ತಾ ಇದ್ವಾ? ಇವತ್ತೆಷ್ಟಪ್ಪ ಕೊಡ್ಬೇಕು? ಲಂಚ ಎಷ್ಟು ಕೊಡ್ಬೇಕು? ನೀವು ಯೋಚನೆ ಮಾಡಿ. ಇವತ್ತು ಹೇಳ್ತಾರೆ, KRS ಅಲ್ಲಿ ಕೇಳಿಸ್ಕೊಂಡೆ, ನಾವು 5 ಗ್ಯಾರಂಟಿ ಕೊಟ್ಬಿಟ್ಟಿದೀವಿ, 5 ಗ್ಯಾರಂಟಿನ ಸರ್ಕಾರ ನಡೆಸಕ್ಕಾಯ್ತಾ ಇಲ್ಲ, ನಾವು ನಡೆಸ್ತಾ ಇದ್ದೀವಿ, ನಾವು ಗಂಡಸರು ಅಂತಕ್ಕಂಥ ಮಾತು ಹೇಳ್ತಿದ್ರು. ನಿನ್ನೆ ಅಂದಾನಿಯರು ಹೇಳಿದ್ರು, ನೀವು ನಪಂಸಕರು ಅಂತಕ್ಕಂಥ ಮಾತನ್ನ ನಿನ್ನೆ ಹೇಳಿದ್ದಾರೆ. ಯಾಕೆ ಅಂದ್ರೆ ನೀವು ನಾನು ಗೆದ್ರೆ, ಸಿದ್ದರಾಮಯ್ಯ ಹೇಳಿದ್ರು ನಾನು ಅನ್ನ ಉಣ್ತಿರ್ಲಿಲ್ಲ, ಅದು ಕಷ್ಟ ಗೊತ್ತು, 10 ಕೆಜಿ ನೀವು ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಆಯ್ತಪ್ಪ, ಸಂತೋಷ. ಮೋದಿಯವರು 5 ಕೆಜಿ ಕೊಡ್ತಾವ್ರೆ, ನೀನು 10 ಕೆಜಿ ಕೊಡ್ಬೇಕು. ಎಷ್ಟು ಕೊಡ್ಬೇಕು? ಎಷ್ಟು ಕೊಡ್ತಾವ್ರೆ? ಅದ್ರ ಜೊತೆಗೆ ರಾಗಿನ ಮೋದಿಯವರು ಕೊಡ್ತಾವ್ರೆ, ನೀ ಎಷ್ಟು ಕೊಡ್ತಾ ಇದ್ದಿ? ಯೋಚನೆ ಮಾಡಿ ಯಾವ ರೀತಿ ಮೋಸ ಮಾಡ್ತಾವ್ರಿ. ಇವತ್ತು ನಾಗಮಂಗಲದಿಂದ ಮಂಡ್ಯಕ್ಕೆ 22 ರೂಪಾಯಿ ಬಸ್ ಚಾರ್ಜ್ ಇತ್ತು. ಗಂಡ ಹೆಂಡತಿ 44 ಕೊಟ್ಟರೆ ನೆಮ್ಮದಿ ಗಂಡ ಹೆಂಡತಿ ಜೊತೆಲಾರು ಯಾವುದೋ ಅನುಮಾನ ಇರ್ತಿರ್ಲಿಲ್ಲ. ಇವತ್ತು ಹೆಂಡತಿಗೆ ಫ್ರೀ, ಗಂಡಗೆ 45 ರೂಪಾಯಿ. ಮನೆ ಹೊಡೆಯೋ ಕೆಲಸ ಯಾರ್ರೀ ಮಾಡ್ತಾವ್ರೆ? ಇವ್ರಿಗೆ ಫ್ರೀ ಕೊಡ್ತಾವ್ರೆ ಅಂದ್ರಿ, ಫ್ರೀ ಕೊಡ್ತಾವ್ರೆ ಹೇಳಿ. ಇವತ್ತು ಹೇಳ್ತಾರೆ ನಿಮಗೆ 100 ಯೂನಿಟ್ಟು ಕಾಕಾ ಸಾಹೇಬ್ ನಿನ್ಗೂ ಫ್ರೀ, ಅವನಿಗೂ ಫ್ರೀ, ಅಲ್ಗಾರ್ಗೂ ಫ್ರೀ ಅಂತ. ಯಾರಿಗಪ್ಪ ಕೊಟ್ಟಿದ್ಯಾ ಫ್ರೀ ಯೂನಿಟ? 2 ರೂಪಾಯಿ 25 ಪೈಸೆ ಆಯ್ತು ಯೂನಿಟ್ಟು. ಇವತ್ತು 7.5 ರೂಪಾಯಿ ಮಾಡ್ಬಿಟ್ಟು ನಾನು ಫ್ರೀ ಕೊಟ್ಟೆ, ಫ್ರೀ ಕೊಟ್ಟೆ. ಯಾರಿಗೆ ಫ್ರೀ ಕೊಟ್ಟಿದ್ಯಾ? ಯಾವ್ದಾರ ಚುನಾವಣೆ, ಚನ್ನಪಟ್ಟಣ ಚುನಾವಣೆ ಬಂತು, 4 ತಿಂಗಳು ದುಡ್ಡು ಕೊಟ್ಟಿರ್ಲಿಲ್ಲ. ಎಲೆಕ್ಷನ್ ಇನ್ನು 2 ದಿವಸ ಇದ್ದಂಗೆ ದುಡ್ಡು ಹಾಕ್ತೀರಿ ನಿಮ್ಮ ಯೋಗ್ಯತೆಗೆ ಅಲ್ಲಿ ಗೆಲ್ಲಕ್ಕೋಸ್ಕರ, ಮಹಿಳೆಯರಿಗೆ ಅಭಿಲಾಷೆ ತೋರ್ಸೋಕ್ಕೋಸ್ಕರ. ನೀವು ಗಂಡಸ್ರೇಂದ್ರಿ ನೀವು? ಇದು ನೀವು ಯೋಚನೆ ಮಾಡ್ಕೋಬೇಕಾಗ್ತದೆ. ಯುವಕರಿಗೆ ನಾವು ಯುವ ನಿಧಿ ಕೊಟ್ಟಿದ್ವಿ, ಅದು ಯಾರೋ ಒಬ್ಬರ ಕೈ ಎತ್ತಲ್ಲ. ನೀವು ತಗೊಂಡಿರೋ ದುಡ್ಡನ್ನ ನೋಡೋಣ ಇಲ್ಲಿ 4-4 ಸಾವಿರ ರೂಪಾಯಿ ಅದು ಯಾರೋ ಕೊಟ್ಟಿರೋ ತೋರ್ಸೋ, ಇಷ್ಟು ಚೆನ್ನಾಗಿದೆ ಇದರಲ್ಲಿ. ಯಾಕೆ ಹಿಂಗೆ ಬಂಡಲ್ ಬಿಟ್ಕೊಂಡು ಅಧಿಕಾರ ಕಿತ್ಕೊಂಡು ಲೂಟಿ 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 ಹೊಡಿತಾವ್ರೆ. ಲೂಟಿ ಅಷ್ಟಿಷ್ಟಲ್ಲ. ಇವತ್ತು ನಾನು ಹೇಳಿದೆ ಈಗಾಗಲೇ ಮಳವಳ್ಳಿಲಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಷ್ಟು ದಿವಸ ಆಯ್ತಪ್ಪ? ಡಿಸೆಂಬರ್ ಕನ್ನಡ ಸಾಹಿತ್ಯ ಮುಗೀತಲ್ವಾ? ಅದು ಪ್ರೈವೇಟ್ ಪ್ರಾಪರ್ಟಿ, ಅವ್ರು ಲೇಔಟ್ ಮಾಡ್ತಾವ್ರೆ. ಅದರೊಳಗೆ ರಸ್ತೆ ಈಗ ಯಾಕೆ ಮಾಡಕ್ ಹೋಗಿದ್ದೀರಿ? ನೆನ್ನೆ ಟೆಂಡರ್ ಕರೆದವ್ರೆ. ಎಣ್ಣೆ ರೇಟ್ ನೋಡಲಿ, ಅವನ ಕಷ್ಟ ಅವನಿಗೆ, ಅದೇನು ಲೆಕ್ಕಕ್ಕಿಲ್ಲ, ಲೆಕ್ಕಕ್ಕಿಲ್ಲ. ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಮಾಡೋದನ್ನ ಲೆಕ್ಕಕ್ಕಿಲ್ಲ. ನೀವು ನೋಡ್ತಾ ಇದ್ದೀರಿ, ರೋಡ್ ಒಳಗೆ ಕೇಳಿದವ್ರಿಗೆಲ್ಲ ಬಾರ್ಗಳು, ಎಲ್ಲೆಲ್ಲಿ ಬೇಕಲ್ಲ ಬಾರ್ಗಳು, ಕುಡಿರಿ ಕುಡಿರಿ. ಈ ಪೊಲೀಸರ್ ಕಾಟ ಬೇರೆ, ಎಕ್ಸೈಸ್ನವ್ರು ಬೇರೆ. ಇವು ತಗೊಂಡೋಗಿ ಮಾರಾಟ ಮಾಡೋಕ್ಕಾಗದೆ ಅಂಗಡಿಗಳು ಕೊಡ್ತಾ ಅಂಗಡಿಯವ್ರು ಹಿಡ್ಕೊಂಬರೋದು, ಫೈನ್ ಹಾಕೋದು, ಅಲ್ಲೂ ಕಿತ್ಕೊಳ್ಳೋದು. ಗಂಡನಿಂದ ಕಿತ್ಕೊಳ್ಳೋದು, ಹೆಂಡತಿಗೆ 2,000 ಕೊಡೋದು, ಗಂಡಂತವ 20-30 ಸಾವಿರ ಕಿತ್ಕೊಳ್ತಕ್ಕಂಥ ಕೆಲಸವನ್ನ ಈ ಒಂದು ಕೆಟ್ಟ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದ ನೀವೆಲ್ಲ ನೋಡಿ. ನಾನು ಹಲವಾರು ಭಾಷೆಗಳನ್ನ ಬಳಸಿದ್ದೀನಿ, ಇಲ್ಲ ಅಂತ ಹೇಳಕ್ಕಿಲ್ಲ. ಅದೇನು ಸಂವಿಧಾನದಲ್ಲಿ ಇಲ್ಲೇ ಇರ್ತಕ್ಕಂಥದ್ದು. ಜನತೆ ಕೊಟ್ಟಂತ ಅಧಿಕಾರವನ್ನ ದುಡ್ಡಿಗೆ ಯಾರು ಮಾರ್ಕೊಂಡ್ರೆ ಏನಂತಾರೆ ಅದಕ್ಕೆ? ಏನು ಅಂತ ಹಿಂದೆ ನಾನು ತಪ್ಪನ್ನಂದದು ರಾಜಕೀಯ ವ್ಯಭಿಚಾರಿ ಅಂತ ಅಂದೆ ಅಲ್ವೇಂದ್ರಿ? ಈ ಏನಕ್ಕೆ ಈ ಪಕ್ಷ ಏನ್ ಮಾಡಿತ್ ನಿನಗೆ? ಏನ್ ಕೊಟ್ಟಿರ್ಲಿಲ್ಲ? ಯಾಕೆ ದುಡ್ಡುಗೋಸ್ಕರ ರಾಮಮೂರ್ತಿಗೆ ಓಟ್ ಹಾಕ್ದೆ? ಯಾಕೆ ಪಕ್ಷಾಂತರ ಮಾಡಿದೆ? ಅದನ್ನ ಹೇಳ್ಬೇಕಲ್ವಾ? ಕೇಳಿದ್ರೆ ಅದು ಇದು ಕತೆ. ಏನ್ ಕುಮಾರಸ್ವಾಮಿ ತನ್ನ ರಾಜಕೀಯ ಕಲಿಬೇಕಂದ್ರಿ ಯಾರಿಂದ ಕಲ್ತಪ್ಪ? ಭಾಷಣ ಬರ್ಕೊಡ್ತಿದ್ದಾರೆ ಯಾರು ನಿನಗೆ ನಾಮಗದಲ್ಲಿ? ಗಡ್ಡ ಬಿಟ್ಕೊಂಡು ನಮ್ಮ ಮುಸಾಫಿರ್ ಖಾನ್ ಮುಂದೆನೂ ನಮ್ಮ ಇದ್ರ ಮುಂದೆ ನಿಂತ್ಕೋತಿದ್ ನಮಗೆ ಗೊತ್ತಿಲ್ವಾ?
ಈ ಕತೆಗಳು ಹೇಳ್ಬೇಕಾ ನೀವು? ಆಯ್ತು, ದೇವರು ಅಧಿಕಾರ ಕೊಟ್ಟವನೇ, ಈ ತಾಲೂಕಿಗೆ ನೀನೇ MLA, ನಾನಲ್ಲ, ನೀನೇ MLA, ಈ ಜಿಲ್ಲೆಗೆ ನೀನೇ ಮಂತ್ರಿ. ಆದ್ರೆ ಎಲ್ಲರೂ ಸರಿ ಸಮಾನವಾಗಿ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಯಾರ್ದು? ಯಾಕೆ ಮಾಡ್ತಾ ಇಲ್ಲ ಕೆಲಸವನ್ನ? ಯಾಕೆ ಕೆಟ್ಟ ಕೆಲಸ ಮಾಡ್ತೀರಿ? ಏನೋ ನಮ್ಮ ಹುಡುಗರು ಏನು ಮಾಡ್ದೋ, ಜಯಂತಿ ಕೆಂಪೇಗೌಡ ಜಯಂತಿ ಮುಗಿದೋಗಿತ್ತು. ಮುಗಿದೋಗಿ 2 ದಿವಸ 3 ದಿವಸ ಆದ್ಮೇಲೆ ಫ್ಲೆಕ್ಸ್ ಕಟ್ಟಕ್ಕೆ ಹೋದ್ರೆ ಅಧಿಕಾರಿಗಳು ಕುಯ್ಸಕ್ ಬತ್ತೀಯಲ್ಲಪ್ಪ. ನಿಮ್ಗೆ ಇನ್ನೂ ಒಂದು ಕತೆ ಗೊತ್ತಿಲ್ಲ, ನಮ್ಮ ಮನೆ ಒಡ್ಸಕ್ ಬಂದಿದ್ರು DC, AC, ADC. ಒಂದ್ ವಾರ ಕೂತ್ಕೊಂಡು ಪೆಟ್ಟಿಗೆ ಓಪನ್ ಮಾಡಿ ಮಾಡಿ ದಾಖಲೆ ಸರ್ಚ್ ಮಾಡಿ ಕೊನೆಗೆ ಇಲ್ಲ ಇದು ಅವ್ರದೇ ಪ್ರಾಪರ್ಟಿ ಅಂತ ಹೋದ್ನ ಸುಮ್ಮನೆ ನಾನು ಬರಲಿ ಬರಲಿ ಅಂತ ಎಲ್ಲ ಆದೇಶ ಮಾಡಿಕೊಂಡು ಕೂತಿದ್ದೆ, ಬರಲಿಲ್ಲ. ಈಗ ನೆನ್ನೆ ಆದೇಶ ಅಂತೆ, ಏ ಹಳೆ ಮನೆ ಐತಲ್ರಿ ಅಲ್ಲೆಲ್ಲ ಮೋರಿ ಮೇಲೆ ಕಟ್ಕೊಂಡಿರಂಗಾರೆ ಹೊಡೆದಾಕ್ರಿ ಹೋಗಿ. ನಿನ್ನೆ ಆದೇಶ ಮಾಡವ್ರೆ, ಬರಲಿ ಅದಕ್ಕೂ ತೋರ್ಸೋಣ. ನಾವೇನು ತಲೆ ಕೆಡಿಸ್ಕೊಳ್ಳೋಕ್ಕಿಲ್ಲ ಅದಕ್ಕೆಲ್ಲ, ನಾವು ಕಾನೂನು ಪ್ರಕಾರ ಇರ್ತಕ್ಕಂಥವ್ರು. ಬಂಧುಗಳೇ, ದಯಮಾಡಿ ತಮಗೆ ಕಳೆಕಳೆಯಿಂದ ಕೇಳ್ಕೊಳ್ತೇನೆ, ಇದೇ ಉತ್ಸಾಹ ಇದೇ ರೀತಿ ಇರಲಿ, ಯಾವುದೇ ಕಾರಣಕ್ಕೂ ನಂಬಿಕೆಯನ್ನು ಕಳ್ಕೊಳ್ಳೋದು ಬೇಡ. ನಾನು ನಿಮ್ಮ ಜೊತೆ ಸದಾ ಇರ್ತೇನೆ. ನಾನು ಸೋತ ಅವತ್ತು ರಿಸಲ್ಟ್ ಬಂತು, ನಾನು ಸೋತೆ, ಸೋತ್ ಬಂದು ಮನೆಗೆ ಬಂದೆ, ಊಟ ಮಾಡಿದೆ, ನಿದ್ದೆನೂ ಮಾಡಲಿಲ್ಲ, ಸೀದಾ ಭೋಗದಿ ಮದುವೆಗೆ ಹೋದೆ. ಅಲ್ಲಿ ಅವತ್ತಿಂದ ಇವತ್ತವರೆಗೂ ನಾನು ಕ್ಷೇತ್ರ ಬಿಟ್ಟಿಲ್ಲ, ಕ್ಷೇತ್ರದಲ್ಲೇ ಇರ್ತೇವೆ. ಆದರೆ ಸೋತಂಥ ಅಭ್ಯರ್ಥಿಗಳು ಎಲ್ಲರಿದ್ರು, ಯಾವ್ಯಾವಾಗ ಬಂದರು, ಯಾರು ಕೆನ್ನೆ ಹಿಡಿದ್ರು, ಯಾರು ಗುಂಡಿ ಹಾಕಿದ್ರು, ಇವತ್ತು ಅವ್ರ ಕುಟುಂಬದವ್ರು ಏನೇನು ಮಾಡ್ತಾವ್ರೆ ಮಾತಾಡ್ತಿದ್ರೆ ಖುಷಿ ತಂದ್ಬಿಟ್ಟಿದ್ದೀನಿ, ಖುಷಿ ತಂದ್ಬಿಟ್ಟಿದ್ದೀನಿ, ಯೂನಿವರ್ಸಿಟಿ ತಂದ್ಬಿಟ್ಟಿದ್ದೀನಿ. ಏನಪ್ಪ ನಾಗಮೂಲಕದಿಂದ ಪ್ರಯೋಜನ? ಒಂದಷ್ಟು ಜನಕ್ಕೆ ಕೆಲಸ ಕೊಟ್ಟಿಯ ಅಲ್ಲಿ, ಏನಕ್ಕೆ ತಂದಿದ್ದಿ? ನಿಮ್ಮ ಅಣ್ಣ ಮಕ್ಕಳೇ ಕಾಂಪೌಂಡ್ ಹಾಕೊಳ್ಳೋಕ್ಕೆ ಟೆಂಡರ್ ಕೊಡ್ಸಿದ್ಯಪ್ಪ, ಅದೊಂದೇ ಸಾಧನೆ. ಅದರಿಂದ 25 ಕೋಟಿ ಬಂದದೆ, 25 ಕೋಟಿ ಕಾಮಗಾರಿ ಅವ್ರ ಮನೇಲದೆ ಮಾಡ್ಕೋತಾರೆ. ತರಲಿ ಬೇಡ ಅಂತ ಹೇಳಕ್ಕಿಲ್ಲ, ಆದರೆ ಪರಿಪೂರ್ಣವಾದ ಯೂನಿವರ್ಸಿಟಿ ನೀವು ತರ್ತಾ ಇದ್ದೀರಾ. ಈ ಬೀದರ್ನಲ್ಲಿ ಒಂದು ಪಶುಸಂಗೋಪನೆ ಇದನ್ನ ಓಪನ್ ಮಾಡವ್ರೆ, ಮುಚ್ಕೊಂಡು ಹೋಯ್ತಾ ಇದೆ. ಆ ರೀತಿ ಯಾಕೆ ಮಾಡ್ಬೇಕಿದೆ ಈ ಕೆಲಸಗಳನ್ನ ಇವರು? ಇಂಥ ಕೆಟ್ಟ ಇವ್ರು ನೋಡೋಣ. ನಾವು ಏನು ಮಾಡಿದ್ವಿ, ಸ್ಟಾರ್ಟಿಂಗ್ಗೆ ಗಲಾಟೆ ಮಾಡಿಬಿಟ್ಟು ನಮ್ಮ ಅಧ್ಯಕ್ಷ ಹೇಳ್ತಿದ್ದು, ಬಿಡ್ರಿ ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ, ನಾವೇನು ಮಾತಾಡೋದು, ನಾವು ಬಿಟ್ಟು 2 ವರ್ಷ ಆಯಿತು, ಇನ್ನೂ ಒಂದು 6 ತಿಂಗಳು ಬಿಡೋಣ. ಅದ್ರ ಮೇಲೆ ಮಾಡಿದ್ರೆ ನಾವು ನಿಂತ್ಕೋಬೇಕಾಗ್ತದೆ. ನಾವೆಲ್ಲದಕ್ಕೂ ರೆಡಿ ಇರ್ತೀವಿ. ನಾನು ಈ ಪೊಲೀಸ್ನವ್ರಿಗೆ ಎದುರೋನು ಅಲ್ಲ, ಅವ್ರ ಕೇಸಿಗೆ ಎದುರೋನು ಅಲ್ಲ. ನನ್ನ ಇಷ್ಟ ಗೊತ್ತೋ ಗೊತ್ತಿಲ್ಲೋ ಕೆಲವರು ಗೊತ್ತು. ನಾನು PUC ಮುಗಿದ ತಕ್ಷಣ ನನ್ನ ಮೇಲಿದ್ದ 76 ಕೇಸು. ನಾವು ಕೋರ್ಟನ್ಗೆ ಹೊಸ್ತಲ್ಲ, ಜೈಲು ಹೊಸ್ತಲ್ಲ, ನಾನು ಎದುರೋಕ್ಕೂ ಇಲ್ಲ. ನಾನು ಅಧಿಕಾರಿಗಳು ಹೇಳ್ತಾ ಇದ್ದೀನಿ, ನೀವು ಪ್ರತಿ ತಪ್ಪದ ಶಿಕ್ಷೆನ ನೀವು ಅನುಭವಿಸ್ತೀರಿ.
ಅವ್ರು ಏನೇನು ಶಿಕ್ಷೆ ತಪ್ಪು ಮಾಡಿಸ್ತಾರೋ ಮಾಡಿ, ನಾವು ನೋಡ್ಕೊಂಡೇ ಇರ್ತೀವಿ. ಆದ್ರೆ ಒಂದು ದಿವಸ ತಗಲಾಕೊಂಡು ಮನೆಗೆ ಹೋಗೋದು ಶತಸಿದ್ಧ. ಮೊನ್ನೆ ಏನೂ ಇಲ್ಲಪ್ಪ, ಯಾರೋ ನಮ್ಮ ಹುಡುಗರು, ಇಬ್ರು ನಮ್ಮ ಹುಡುಗರು ಕಂಪ್ಲೇಂಟ್ ಕೊಟ್ಟರು ನಮ್ಮ ಹುಡುಗ, ಕಂಪ್ಲೇಂಟ್ ಕೊಡ್ಸ್ಕೊಂಡ್ರು ನಮ್ಮ ಹುಡುಗ, ಅವ್ರೇನೋ ಕಿತ್ತಾಡ್ಕೊಂಡವೆ. ಕಿತ್ತಾಡ್ಕೊಂಡು ಹೋಗಿ ಸ್ಟೇಷನ್ ಗಂಟ ಹೋಗೋ ಕಂಪ್ಲೇಂಟೇ ಕೊಟ್ಟಿಲ್ಲ ರೀ, ಕಂಪ್ಲೇಂಟೇ ಕೊಟ್ಟಿಲ್ಲ. ಅವ್ರ ಹುಡುಗನ್ನ ಕರೆಸಿ ನೀನೇನಾರ ಕಂಪ್ಲೇಂಟ್ ಕೊಡ್ಲಿಲ್ಲ ಅಂದ್ರೆ ನಿನ್ನ ಬಳ್ಳಾರಿಗೆ ಹಾಕ್ತಿ ಅಂತ ಎದುರಿಸಿ, ಆ PDO ಎದುರಿಸಿ, ಆ ಪೊಲೀಸ್ ಹೇಳ್ತಾನೆ ಸಬ್ ಇನ್ಸ್ಪೆಕ್ಟ್ರು, ರೇ ಜಾತಿ ಹಿಡ್ದು ಬರ್ಕೊಂಬರ್ಬೇಕ್ರಿ, ಅಟ್ರಾಸಿಟಿ ಹಾಕ್ಬೇಕಂದ್ರೆ ಹಿಂಗೆ ಬರ್ಕೊಂಬ ಅಂತ ಸ್ಟೇಷನ್ ಬರ್ಸ್ಕೊಂಡು 3 ದಿವಸ ಜೈಲಿಗೆ ಕಳಿಸ್ತಾನೆ. ಅದೇ ಇನ್ನೊಬ್ಬ ವ್ಯಕ್ತಿ ಯಾರೋ ಗೌರವಯುತ ಲೆಕ್ಚರರ್, ಅವ್ರಿಗೆ ಬಾಯಿ ಬಂದ ಮಾಡಿದ್ರೆ ಅವನೇನು ಮಟ್ಟಕ್ಕೆ ಸ್ಟೇಷನಿಂದ ಆರಾಕ ಆಚೆ ಕಳಿಸ್ತಾರೆ. ಇದು ನಡೀತಾ ಇರ್ತಕ್ಕಂಥದ್ದ. ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತೀರ ಕಾನೂನು ಅನ್ನೋದು. ಒಟ್ಟಲ್ಲಿ ಭಾಳ ಚೆನ್ನಾಗಿ ಹೇಳ್ಕೊಡ್ತಾರೆ ನಮಗೆ, ಮುಂದೆ ಹೆಂಗೆ ದರ್ಬಾರ್ ಮಾಡಬೇಕು, ಹೆಂಗೆ ಅಧಿಕಾರ ಮಾಡ್ಕೊಡ್ಬೇಕು, ಹೆಂಗೆ ತೊಂದರೆ ಕೊಡಬೇಕು ಅಂತ ತೋರಿಸ್ತಾವ್ರೆ. ಭಾಳ ಚೆನ್ನಾಗಿ ತೋರಿಸ್ತಾ ಇದ್ದೀರಿ. ಅದು ಮುಂದಿನ ದಿವಸದಲ್ಲಿ ಈ ಊಟನ ನೀವೇ ಉಣ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲವೇ ಕೆಲವು ಮಿತ್ರರಲ್ಲಿ ಮಾಡ್ಕೊ. ಯಾಕೆಂದರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಅಲ್ಲಿ ನೆಮ್ಮದಿಯಾಗಿಲ್ಲ, ಯಾರೂ ನೆಮ್ಮದಿಯಾಗಿಲ್ಲ. ನನ್ನ ಸ್ನೇಹಿತರುಗಳು ಭಾಳ ಜನ ಇದ್ದಾರೆ. ಅವರ ಪರಿಸ್ಥಿತಿಗಳು ಏನು, ಯಾವ ರೀತಿ ಈ ಒಂದೇ ಒಂದು ಕುಟುಂಬ ಎಷ್ಟು ದುಡ್ಡು ಹೊಡೆದು ಏನೇನು ಮಾಡ್ಕೋತದೆ ಅಂತಕ್ಕಂಥದ್ದು ಅವರೆಲ್ಲ ಕಣ್ಣಿಂದ ನೋಡ್ಬಿಟ್ಟು ಕಣ್ಣು ಬಾಯಿನ ಲಬ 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 ಬಿಡ್ತಾವೆ. ಈ ಪರಿಸ್ಥಿತಿ ತಾಲೂಕಿನಲ್ಲಿ ಹೆಚ್ಚಿಗೆ ಮಾತನಾಡ್ಲಿಕ್ಕೆ ಹೋಗಿಲ್ಲ ನಾನು. ಈ ಇಮಿಡಿ ತಕ್ಷಣದಿಂದ ನಮ್ಮ ಅನ್ನದಾನಿಯವರು ಎರಡು ಮಾತಾಡಬೇಕು, ಅದಾದ್ಮೇಲೆ ಮಂಜು ಅವ್ರು ಮಾತಾಡಿ, ನಿಖಿಲ್ ಕುಮಾರಸ್ವಾಮಿ, ಯಾಕೆ ನೀವೆಲ್ಲ ಬೇಗ ಹೋಗ್ಬೇಕಾಗ್ತದೆ, ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ JDS.